ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಅರವತ್ತೇಳು. ಧೃತಿ ಹೇಳಿದ ಪ್ರಕಾರ ಮಂಗಳ ಪಿ ಜಿ ಬಿಟ್ಟು ಪಕ್ಕದ ರಸ್ತೆಗೂ ಹೋದವಳಲ್ಲ. ಧೃತಿ ನಮ್ಮ ಮನೆಯಲ್ಲಿ ಉಳಿದ ನಂತರ ಪಿಜಿಯಿಂದ ಕಾಲೇಜಿಗೆ ಒಬ್ಬಳೇ ಬರುವುದನ್ನು ಅಭ್ಯಾಸ ಮಾಡಿಕೊಂಡಿದ್ದಾಳೆ. ಅಂತಹ ಹೆದರಿಕೆ ಇರುವ ಹುಡುಗಿ ಅದು ಹೇಗೆ ಒಬ್ಬಳೇ ಅಷ್ಟು ದೂರ ಪಬ್ಗೆ ಹೋದಳು? ಒಬ್ಬಳೇ ಹೋದಳಾ ಅಥವಾ ಯಾರಾದರೂ ಅವಳನ್ನು ಕರೆದುಕೊಂಡು ಹೋದರಾ? ಡ್ರಗ್ಸ್ ಎಂದರೆ ಏನು ಎಂದು ತಿಳಿಯದೆ ಇರುವ ಹುಡುಗಿ ದೇಹದಲ್ಲಿ ಡ್ರಗ್ಸ್ ಹೇಗೆ ಬಂತು? ಜೀಪನ್ನು ಚಾಲು ಮಾಡುತ್ತಿದ್ದವನಿಗೆ ನೂರಾರು ಪ್ರಶ್ನೆಗಳು ಅವನನ್ನು ಮುತ್ತಿ ಮುತ್ತಿಗೆ ಹಾಕಿದವು. ಎಷ್ಟೇ ಯೋಚಿಸಿದರೂ ಯಾವ ಒಂದು ಪ್ರಶ್ನೆಗೂ ಅವನಿಗೆ ಉತ್ತರ ದೊರೆಯಲಿಲ್ಲ. ಒಮ್ಮೆ ದೀರ್ಘವಾಗಿ ಉಸಿರನ್ನು ಎಳೆದ ಮಂಗಳ ಮತ್ತೆ ಕಣ್ಣು ಮುಚ್ಚಿದಳು. ಹಿಂದೆ ತಿರುಗಿ ಅದನ್ನು ನೋಡಿದವನೇ ಅವಳ ಮೂಗಿನ ಬಳಿ ಕೈಯಿರಿಸಿ ನೋಡಿದರೆ ಅವಳ ಉಸಿರಾಟ ಕ್ಷೀಣಿಸುತ್ತಿರುವುದು ಅರಿವಾಯಿತು. ಓ ಶಿಟ್ ಎಂದವನು ಅವನಿಗೆ ಗೊತ್ತಿರುವ ವೈದ್ಯರಿಗೆ ಕರೆ ಮಾಡಿ ಹಾಸ್ಪಿಟಲ್ ಬಳಿ ಬರಲು ಹೇಳಿದನು. ಅವನು ಹಾಸ್ಪಿಟಲ್ ಬಳಿ ಹೋದಾಗ ಆಗಲೇ ಮಧ್ಯರಾತ್ರಿ ಎರಡು ಗಂಟೆಯ ಸಮಯವಾಗಿತ್ತು. ವೈದ್ಯರಿಗೆ ಮೊದಲೇ ಎಲ್ಲವನ್ನು ತಿಳಿಸಿದ್ದರಿಂದ ಏನನ್ನೂ ಪ್ರಶ್ನೆ ಮಾಡದೆ ಮಂಗಳಾಳಿಗೆ ಚಿಕಿತ್ಸೆ ಶುರು ಮಾಡಿದರು. ಡ್ರಗ್ಸ್ಗೋಸ್ಕರ ಏನು ಬೇಕಾದರೂ ಮಾಡುವಂತಹ ಮಟ್ಟಕ್ಕೆ ಹೋಗಿದ್ದಾಳೆ ಎಂದರೆ ಎಷ್ಟು ದಿನದಿಂದ ಮಂಗಳ ಡ್ರಗ್ಸ್ ಅಡಿಕ್ಟ್ ಆಗಿದ್ದಾಳೆ? ಇದರ ಬಗ್ಗೆ ನಾನು ಈಗ ಯಾರನ್ನು ಕೇಳುವುದು? ಇಷ್ಟೊತ್ತಿನಲ್ಲಿ ಧೃತಿಗೆ ಹೇಳಿದರೆ ಅವಳು ಗಾಬರಿಯಾಗುತ್ತಾಳೆ. ಇಲ್ಲ, ಅವಳಿಗೆ ಹೇಳುವುದು ಬೇಡ ಎಂದು ಯೋಚಿಸಿದವನಿಗೆ ನೆನಪಾಗಿದ್ದು ಧ್ರುವ. ಹೌದು, ಮಂಗಳ ಜೊತೆ ಹೆಚ್ಚು ಇರುತ್ತಿರುವುದು ಅವನೇ. ಅವನನ್ನು ಕೇಳಿದರೆ ಏನಾದರೂ ತಿಳಿಯಬಹುದು ಎಂದವನೇ ಆ ಸರಿ ರಾತ್ರಿಯಲ್ಲಿಯೇ ಧ್ರುವನಿಗೆ ಕರೆ ಮಾಡಿದನು. ಮೊದಲ ಕ ಬಾರಿ ಕರೆ ಮಾಡಿದಾಗ ಸ್ವೀಕರಿಸಲಿಲ್ಲ ಅವನು. ನಿದ್ದೆಯ ಮಂಪರಿನಲ್ಲಿ ಇದ್ದವನಿಗೆ ತನ್ನ ಫೋನ್ ಸದ್ದು ಮಾಡಿರುವುದು ಕೇಳಿಸಲೇ ಇಲ್ಲ. ಆದರೂ ಸುಮ್ಮನಾಗದ ಆದಿ ಮತ್ತೊಮ್ಮೆ ಕರೆ ಮಾಡಿದನು. ಅಷ್ಟರಲ್ಲಾಗಲೇ ಅವನ ಕುಡಿತದ ನಶೆ ಇಳಿದಿತ್ತು. ಮೊಬೈಲ್ ಪರದೆಯನ್ನು ನೋಡಿದವನು ಆದಿ ಕರೆ ಮಾಡುತ್ತಿರುವುದನ್ನು ತಿಳಿದು, ಇಷ್ಟೊತ್ತಿನಲ್ಲಿ ಆದಿ ಸರ್ ಯಾಕೆ ಕಾಲ್ ಮಾಡುತ್ತಿದ್ದಾರೆ ಎಂದು ಗಾಬರಿಯಲ್ಲಿ ಎದ್ದು ಕುಳಿತವನು ಕರೆ ಸ್ವೀಕರಿಸಿ, ಹಲೋ ಹೇಳಿ ಸರ್, ಯಾಕೆ ಕಾಲ್ ಮಾಡುತ್ತಿದ್ದೀರಾ ಎಂದನು ಆತಂಕದಲ್ಲಿಯೇ. ಧ್ರುವ, ನಾನು ಹೇಳುವ ಹಾಸ್ಪಿಟಲ್ ಬಳಿ ಬರಲು ಆಗುತ್ತದೆಯಾ ಎಂದನು. ಆದಿ ಹಾಸ್ಪಿಟಲ್ ಎಂದು ಹೇಳುತ್ತಿದ್ದ ಹಾಗೆ ಭಯಗೊಂಡವನು, ಯಾಕೆ ಸರ್, ಯಾರಿಗೆ ಏನಾಯಿತು ಆತಂಕ ತುಂಬಿದ ಧ್ವನಿಯಲ್ಲಿಯೇ ಕೇಳಿದನು.
ಗಾಬರಿಯಾಗುವಂಥದ್ದು ಏನೂ ಇಲ್ಲ. ನೀನು ಈ ಹಾಸ್ಪಿಟಲ್ ಬಳಿ ಬಾ, ನಾನು ಎಲ್ಲವನ್ನೂ ಹೇಳುತ್ತೇನೆ ಎಂದು ಕರೆ ತುಂಡರಿಸಿದನು. ಆದಿ ಕರೆ ತುಂಡರಿಸುತ್ತಿದ್ದ ಹಾಗೆ ಮರು ಯೋಚಿಸದೆ ಹಾಸ್ಪಿಟಲ್ ಬಳಿ ಬಂದಿದ್ದನು ಧ್ರುವ. ಸರ್, ಯಾರಿಗೆ ಏನಾಯಿತು ಎಂದು ಹೇಳಿ ಯಾಕೆ ಇಷ್ಟೊತ್ತಿನಲ್ಲಿ ಹಾಸ್ಪಿಟಲ್ಗೆ ಬರು ಯಾಕೆ ಬರಲು ಹೇಳಿದ್ರಿ? ಅದೇ ಆತಂಕ ಅವನ ಮುಖದ ಮೇಲೆ ಎದ್ದು ಕಾಣುತ್ತಿತ್ತು. ಧ್ರುವ ಅದು ಎಂದವನಿಗೆ ಇವನಿಗೆ ವಿಷಯ ಹೇಗೆ ಹೇಳುವುದು ಎನ್ನುವ ಯೋಚನೆ ಕಾಡಿತು. ಆದರೂ ವಿಷಯವನ್ನು ಹೇಳಲೇಬೇಕು ಈಗ ಅವನು. ಹೇಳಿ ಸರ್, ಯಾಕೆ ಸುಮ್ಮನಾದ್ರಿ ಎಂದು ಧ್ರುವ ಹೇಳುತ್ತಿದ್ದ ಹಾಗೆ, ಧ್ರುವ, ಇವತ್ತು ನಾನು ಒಂದು ಪಬ್ಗೆ ಹೋಗಿದ್ದೆ. ಅಲ್ಲಿಗೆ ನನಗೆ ಬೇಕಾದಂತಹ ಅಪರಾಧಿ ಬರುತ್ತಾನೆ ಎನ್ನುವ ಇನ್ಫಾರ್ಮೇಶನ್ ಇತ್ತು. ಹಾಗಾಗಿ ಮಧ್ಯರಾತ್ರಿ ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ನನಗೆ ಮಂಗಳ ಸಿಕ್ಕಿದಳು ಎಂದು ಅವಳು ಯಾವ ಸ್ಥಿತಿಯಲ್ಲಿ ಇದ್ದಳು ಎಂದರೆ ಎಂದವನು ಅವಳು ಇದ್ದಂತಹ ಸ್ಥಿತಿಯನ್ನು ವಿವರಿಸಿ ಹೇಳಿದನು. ಆದಿ ಹೇಳಿದ ಮಾತು ಕೇಳಿ ಸಿಡಿಲೆರಗಿದಂತಾಗಿತ್ತು ಧ್ರುವನಿಗೆ. ಸರ್, ನೀವು ಏನ್ ಹೇಳ್ತಿದ್ದೀರಾ? ಮಂಗಳ ಡ್ರಗ್ಸ್ ತೆಗೆದುಕೊಂಡಿದ್ದಾಳ? ಇದನ್ನು ನಾನು ನಂಬುವುದಿಲ್ಲ. ನೀವು ಬೇರೆ ಯಾರ ಮೇಲಾದರೂ ಈ ಆಪಾದನೆ ಮಾಡಿ, ನಾನು ನಂಬುತ್ತೇನೆ. ಆದರೆ ಮಂಗಳ ಮೇಲೆ ಸಾಧ್ಯ ಇಲ್ಲ, ಇದು ಸಾಧ್ಯವೇ ಇಲ್ಲ ಎಂದು ಹೇಳುತ್ತಲೇ ಅಲ್ಲಿಯೇ ಇದ್ದಂತಹ ಕುರ್ಚಿಯ ಮೇಲೆ ಕುಸಿದು ಕುಳಿತನು. ಇಲ್ಲ ಧ್ರುವ, ನಾನು ಹೇಳುತ್ತಿರುವುದೇ ಸರಿ. ನನಗೂ ಈ ವಿಷಯವನ್ನು ಅರಗಿಸಿಕೊಳ್ಳಲು ತುಂಬಾ ಕಷ್ಟವಾಗುತ್ತಿದೆ. ಅವಳು ಇದ್ದಂತಹ ಸ್ಥಿತಿಯನ್ನು ನನ್ನಿಂದಲೇ ನೋಡಲು ಆಗಲಿಲ್ಲ ಎಂದವನ ಧ್ವನಿಯಲ್ಲಿ ಅಪಾರ ನೋವು ಅಡಗಿತ್ತು. ಆದಿಯ ಮಾತಿಗೆ ಧ್ರುವ ಮೌನವಾಗಿಯೇ ಉಳಿದನು. ಅವನಿಗೆ ಏನು ಮಾತನಾಡಬೇಕು ಎನ್ನುವುದೇ ತೋಚಲಿಲ್ಲ. ಅಷ್ಟರಲ್ಲಿ ಮಂಗಳಾಳನ್ನು ಪರೀಕ್ಷಿಸಿದ ವೈದ್ಯರು ಹೊರಗೆ ಬಂದಿದ್ದರು. ಮಿಸ್ಟರ್ ಆದಿ, ನನ್ನ ಜೊತೆ ಬನ್ನಿ ಎಂದು ಆದಿಯ ಬಳಿ ಬಂದು ಹೇಳುತ್ತಿದ್ದ ಹಾಗೆ, ಸರ್, ಮಂಗಳ ಹೇಗಿದ್ದಾಳೆ ಎಂದನು ಆದಿ. ಹೇಳ್ತೀನಿ, ನನ್ನ ಜೊತೆ ಬನ್ನಿ ಎಂದು ಹೇಳಿ ಮುಂದೆ ಹೊರಟಿದ್ದರು. ಧ್ರುವ ಬಾ ಎಂದು ಹೇಳಿ ತನ್ನ ಜೊತೆಯಲ್ಲಿಯೇ ಅವನನ್ನು ಕರೆದುಕೊಂಡು ವೈದ್ಯರನ್ನು ಹಿಂಬಾಲಿಸಿ ಹೋಗಿದ್ದನು. ವೈದ್ಯರು ಅವರ ಕೊಠಡಿಗೆ ಹೋಗಿ ಕುಳಿತುಕೊಳ್ಳಿ ಎಂದು ತಮ್ಮ ಮುಂದೆ ಇದ್ದ ಎರಡು ಕುರ್ಚಿಯ ಕಡೆ ಕೈ ತೋರಿಸಿ ತಾವು ಕೂಡ ಕುಳಿತರು. ಸರ್, ಮಂಗಳ ಈಗ ಹೇಗಿದ್ದಾಳೆ? ಅವಳು ಅವಳ ಅವಳು ಹೇಗಿದ್ದಾಳೆ ಎಂದು ತಿಳಿಯದ ಹೊರತು ಇವನ ಮನಸ್ಸಿಗೆ ಸಮಾಧಾನವಾಗಲಿಲ್ಲ. ಮಿಸ್ಟರ್ ಆದಿ, ನೀವು ಹೇಳಿದ ಹಾಗೆ ಹುಡುಗಿಯ ದೇಹದಲ್ಲಿ ಕೊಕೇನ್ ಸೇರಿದೆ. ಅವರು ಹೇಳಿದ್ದು ಆದಿಗೆ ಅರ್ಥವಾದರೂ ಧ್ರುವನಿಗೆ ಅರ್ಥವಾಗಲಿಲ್ಲ. ಸರ್, ಕೊಕೇನ್ ಅಂದರೆ ಎಂದು ಅನುಮಾನದಲ್ಲಿಯೇ ಕೇಳಿದ. ಅಂದ್ರೆ ಆ ಹುಡುಗಿಯ ದೇಹದಲ್ಲಿ ಸುಮಾರು ಎರಡು ತಿಂಗಳುಗಳಿಂದ ಡ್ರಗ್ಸ್ ಸೇರಿದೆ ಎಂದು ವೈದ್ಯರು ಹೇಳಿದ ಮಾತುಗಳನ್ನು ಕೇಳಿದವನು ಆದಿಯ ಮುಖ ನೋಡಿದನು. ಆದಿ ಹೇಳಿದಾಗ ಈ ವಿಷಯವನ್ನು ಅವನಿಂದ ನಂಬಲು ಸಾಧ್ಯವಾಗಲಿಲ್ಲ.
ಈಗ ವೈದ್ಯರು ಹೇಳಿದ ಮಾತನ್ನು ನಂಬದೆ ಬೇರೆ ದಾರಿಯೇ ಇರಲಿಲ್ಲ ಅವನಿಗೆ. ಅದಾಗಲೇ ಅವನ ಹೃದಯ ನಡುಗಲು ಶುರುವಾಯಿತು. ಅವಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವವನು ಅವನು ಆಗಿದ್ದಾಗ ಅವಳ ಸ್ಥಿತಿ ಹೇಗಿದೆ ಎಂದು ತಿಳಿದರೆ ಅವನ ಮನಸ್ಸಿಗೆ ಅದೆಷ್ಟು ನೋವಾಗಿರಬಹುದು. ಆಗಲೇ ಟೇಬಲ್ ಮೇಲೆ ಇರಿಸಿದ ಅವನ ಕೈ ನಡುಗಲು ಶುರುವಾದವು. ಅದನ್ನು ಗಮನಿಸಿದ ಆದಿ ಅವನ ಕೈ ಮೇಲೆ ತನ್ನ ಹಸ್ತವನ್ನು ಇರಿಸಿ ಬಿಗಿ ಮಾಡುತ್ತಾ ಕಣ್ಣಿನಲ್ಲಿಯೇ ಧೈರ್ಯ ಹೇಳಿದನು. ಅದಾಗಲೇ ಆ ಹುಡುಗಿಯ ಮನಸ್ಸು ಈ ಮಾದಕ ವಸ್ತುವಿನ ಸೇವನೆಯಿಂದ ಹಾಳಾಗಿದೆ. ಅಷ್ಟೇ ಅಲ್ಲದೆ ಮನಸ್ಸಿನ ಸ್ಥಿಮಿತವನ್ನು ಕೂಡ ಕಳೆದುಕೊಂಡಿದ್ದಾಳೆ. ಇದು ಹೀಗೆ ಮುಂದುವರೆದರೆ ಮಾನಸಿಕ ರೋಗಿ ಕೂಡ ಆಗಬಹುದು. ಹಾಗಾಗಿ ನಿಮಗೆ ಈಗಲೇ ಎಚ್ಚರಿಸುತ್ತಿದ್ದೇನೆ, ಬಹಳ ಹುಷಾರಾಗಿ ನೋಡಿಕೊಳ್ಳಬೇಕು. ಆ ವಸ್ತು ಅವಳ ಕೈಗೆ ಸಿಗದ ಹಾಗೆ ಎಚ್ಚರಿಕೆ ವಹಿಸಬೇಕು. ಓದುವ ಯುವಕ ಯುವತಿಯರು ಅದು ಕೆಟ್ಟದ್ದು ಎಂದು ತಿಳಿದಿದ್ದರೂ ಸಹ ಅದರ ಹಿಂದೆ ಬಿದ್ದು ತಾವೇ ತಮ್ಮ ಕೈಯಾರ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಎಂದು ವೈದ್ಯರು ಹೇಳಿದ ಮಾತಿಗೆ, ಇಲ್ಲ ಸರ್, ಮಂಗಳ ಆ ರೀತಿಯಲ್ಲ, ತುಂಬಾ ಒಳ್ಳೆಯ ಹುಡುಗಿ. ಅವಳಿಗೆ ಡ್ರಗ್ಸ್ ಎಂದರೆ ಏನು ಎನ್ನುವುದೇ ತಿಳಿಯದಿರುವಷ್ಟು ಮುಗ್ಧೆ. ಅವಳು ಹಳ್ಳಿಯಿಂದ ಬಂದಿರುವ ಹುಡುಗಿ. ಆದರೆ ಇದು ಹೇಗೆ ಅವಳ ದೇಹಕ್ಕೆ ಸೇರಿತು ಎಂದು ಒಂದೂ ತಿಳಿಯುತ್ತಿಲ್ಲ ಎಂದನು ಆದಿ. ಆಲ್ರೈಟ್, ನೀವು ಹೇಳುತ್ತಿರುವುದನ್ನು ಕೇಳಿದರೆ ಆ ಹುಡುಗಿಗೆ ತಿಳಿಯದ ಹಾಗೆ ಅವಳ ದೇಹಕ್ಕೆ ಈ ಮಾದಕ ವಸ್ತು ಸೇರುತ್ತಿದೆ ಎಂದು ಅರಿವಾಗುತ್ತಿದೆ. ಅದು ಹೇಗೆ ಎನ್ನುವುದನ್ನು ನೀವೇ ಕಂಡುಹಿಡಿಯಬೇಕು ಮಿಸ್ಟರ್ ಆದಿ ಎಂದರು. ಖಂಡಿತ ಸರ್, ಇದನ್ನು ಕಂಡುಹಿಡಿಯದೆ ನಾನು ಬಿಡುವುದಿಲ್ಲ ಎನ್ನುತ್ತಿದ್ದ ಹಾಗೆ ಆದಿ, ನೀವು ಇನ್ವೆಸ್ಟಿಗೇಷನ್ ಮಾಡುವ ಭರದಲ್ಲಿ ಈ ಹುಡುಗಿಯ ಮನಸ್ಸಿಗೆ ನೋವಾಗದ ಹಾಗೆ ನೋಡಿಕೊಳ್ಳಿ. ನೀವು ಹೇಗೆ ನೋಡಿಕೊಳ್ಳುತ್ತೀರೋ ಹಾಗೆ ಆದಷ್ಟು ಬೇಗ ಗುಣವಾಗುತ್ತಾಳೆ ಎಂದರು. ಸರಿ ಎಂದವನು, ಸರ್ ಈಗ ನಾವು ಅವಳನ್ನು ಕರೆದುಕೊಂಡು ಹೋಗಬಹುದಾ ಎಂದರೆ, ಆ ಹುಡುಗಿಗೆ ಡ್ರಿಪ್ಸ್ ಹಾಕಿರುವುದರಿಂದ ಈಗ ಕರೆದುಕೊಂಡು ಹೋಗಲು ಆಗುವುದಿಲ್ಲ, ಬೆಳಗ್ಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದರು. ವೈದ್ಯರಿಗೆ ಧನ್ಯವಾದಗಳು ತಿಳಿಸಿ ಹೊರಬಂದಿದ್ದರು ಇಬ್ಬರು. ಧ್ರುವ, ಮಂಗಳ ಕಾಲೇಜಿನಲ್ಲಿ ನಿನ್ನ ಧೃತಿಯನ್ನು ಬಿಟ್ಟರೆ ಬೇರೆ ಯಾರ ಜೊತೆ ಓಡಾಡುತ್ತಿದ್ದಳು ಎಂದು ಗಂಭೀರವಾಗಿಯೇ ಅವನ ಪಕ್ಕ ಕುಳಿತು ಕೇಳಿದನು ಆದಿ. ಇಲ್ಲ ಸರ್, ಅವಳು ಧೃತಿಯೊಬ್ಬಳ ಜೊತೆ ಬಿಟ್ಟರೆ ಯಾರ ಜೊತೆಯೂ ಓಡಾಡುವುದಿಲ್ಲ, ಮಾತನಾಡುವುದಿಲ್ಲ. ನಾನು ಮಾತನಾಡಿಸಿದರೂ ಕೂಡ ನನ್ನ ಜೊತೆಯೂ ಅಷ್ಟಾಗಿ ಅವಳು ಮಾತನಾಡುವುದಿಲ್ಲ. ಧೃತಿ ಕಾಲೇಜಿನಲ್ಲಿದ್ದಾಗ ಅವಳನ್ನು ಬಿಟ್ಟು ಅಲುಗಾಡುವುದಿಲ್ಲ. ವಾಶ್ರೂಮ್ಗೆ ಕೂಡ ಇಬ್ಬರು ಜೊತೆಯಲ್ಲಿಯೇ ಹೋಗುತ್ತಿದ್ದರು. ಧೃತಿ ಬಿಟ್ಟರೆ ಇನ್ಯಾರ ಜೊತೆಯಲ್ಲಿ ನಾನು ಅವಳನ್ನು ನೋಡಿಲ್ಲ ಎಂದನು. ಸಮಥಿಂಗ್ is wrong ಧ್ರುವ, ಇಲ್ಲಿ ಏನೋ ಆಗಿದೆ ಎಂದು ಆದಿ ಹೇಳುತ್ತಿದ್ದ ಹಾಗೆ ಮಂಗಳಳನ್ನು ಕಾಪಾಡಿದ್ದಕ್ಕೆ thank you sir ಎಂದನು. ಅದಕ್ಕೆಲ್ಲ thanks ಯಾಕೆ ಹೇಳುತ್ತೀಯಾ, ಇದು ನನ್ನ ಕರ್ತವ್ಯ ಎಂದನು ಆದಿ. ಅಂಕಲ್, ನೀವು ನಿಮ್ಮ ಅಳಿಯನಿಗೆ ಅಂಕಲ್, ನೀವು ನಿಮ್ಮ ಅಳಿಯನಿಗೋಸ್ಕರ ಮದುವೆಯನ್ನೇ ಆಗದೆ ಉಳಿದಿರುವುದನ್ನು ನೋಡಿದರೆ ನಿಮ್ಮ ಮೇಲೆ ಹೆಮ್ಮೆ ಮೂಡುತ್ತದೆ. ಹೆಂಡತಿ ಸತ್ತಂತಹ ಒಂದು ವಾರಕ್ಕೆ ಬೇರೊಂದು ಮದುವೆಯಾಗುವವರ ನಡುವೆ ನಿಮ್ಮ ವ್ಯಕ್ತಿತ್ವ ತುಂಬಾ ದೊಡ್ಡದು. ನಿಮ್ಮ ಇಡೀ ಜೀವನವನ್ನೇ ಅವರಿಗಾಗಿ ಮುಡುಪಾಗಿಟ್ಟಿದ್ದೀರಲ್ಲ, ನಿಮ್ಮ ಈ ಪ್ರೀತಿಗೆ ಏನು ಹೇಳುವುದು? ಬೆಳಗ್ಗೆಯೇ ಅಡಿಗೆ ಮಾಡಿ ಮನೆ ತಿಂಡಿ ಮಾಡುತ್ತಿದ್ದ ದತ್ತಾತ್ರೇಯ ಅವರ ಬಳಿ ಬಂದು ಮಾತನಾಡುತ್ತಿದ್ದಳು ಧೃತಿ. ಹ್ಞೂ ಪುಟ್ಟ, ನನ್ನ ಜೀವನದಲ್ಲಿ ಎಲ್ಲವೂ ಅವನೇ. ಅದೇಕೋ ನನಗೆ ಮದುವೆ ಆಗಬೇಕು ಅನಿಸಲೇ ಇಲ್ಲ. ಹಾಗಾಗಿ ಇವನೇ ನನ್ನ ಮಗ ಎಂದು ಬೆಳೆಸಿದ್ದೇನೆ. ನನ್ನ ಆಸೆಯಂತೆ ಈಗ ಅವನು ಓದಿ ಅವನ ಗುರಿ ತಲುಪಿದ್ದಾನೆ. ಅವನಿಗೊಂದು ಮದುವೆ ಮಾಡಿದರೆ ನನ್ನ ಜವಾಬ್ದಾರಿ ಮುಗಿಯುತ್ತದೆ ಎಂದಿದ್ದರು. ಅವರು ಜ್ವಲಂತಿಯವರನ್ನು ಪ್ರೀತಿಸಿದ ವಿಷಯ, ಅವರ ನೆನಪಲ್ಲಿ ಉಳಿದಿರುವ ವಿಷಯ ಅವಳ ಬಳಿ ಹೇಳದೆ ಮರೆಮಾಚಿದರು. ದತ್ತಾತ್ರೇಯ ಅವರು ಆದಿಯ ಮದುವೆ ಎಂದು ಹೇಳುತ್ತಿದ್ದ ಹಾಗೆ ಧೃತಿಯ ಎದೆಯಲ್ಲಿ ತಳಮಳ ಶುರುವಾಗಿತ್ತು. ಅದೇ ಯೋಚನೆಯಲ್ಲಿ ಕಳೆದು ಹೋದವಳು ತಕ್ಷಣ ಎಚ್ಚೆತ್ತು, ನೀವು ಎಂದರೆ ನಿಮ್ಮ ಅಳಿಯನಿಗೆ ತುಂಬಾ ಪ್ರೀತಿ ಅಂಕಲ್, ನೀವೇ ಯಾವುದಾದರೂ ಒಂದು ಹುಡುಗಿಯನ್ನು ಆರಿಸಿ, ಅವರು ಕೂಡ ಒಪ್ಪಿಕೊಳ್ಳುತ್ತಾರೆ ಎಂದಿದ್ದಳು. ಅವಳ ಮಾತು ಕೇಳಿ ಮನದಲ್ಲಿಯೇ ಮುಗುಳು ನಕ್ಕವರು, ಸಮಯ ಬಂದಾಗ ನೋಡೋಣ ಬಿಡು ಪುಟ್ಟ ಎಂದವರು ತಮ್ಮ ಕೆಲಸ ಮುಂದುವರಿಸಿದರು. ಅಂಕಲ್, ನಿಮ್ಮ ಅಳಿಯನಿಗೆ ಬುದ್ಧಿಯೇ ಇಲ್ಲ ಎಂದಳು. ಅವಳು ಯಾಕೆ ಹಾಗೆ ಹೇಳುತ್ತಿದ್ದಾಳೆ ಎಂದು ತಿಳಿಯದೆ, ಯಾಕೆ ಪುಟ್ಟ, ಮಾಡುವ ಕೆಲಸ ಬಿಟ್ಟು ಕೇಳಿದರು. ಇನ್ನೇನು ಅಂಕಲ್, ಮಧ್ಯರಾತ್ರಿ ಹೋದವರು ಇನ್ನೂ ಬಂದಿಲ್ಲ, ಮನೆಯಲ್ಲಿ ಎಲ್ಲರೂ ಕಾಯುತ್ತಿರುತ್ತಾರೆ ಎನ್ನುವ ಜ್ಞಾನ.